ವರ್ಷದಲ್ಲಿ ಎರಡು ಬಾರಿ ಮಾತ್ರ ಅವರಿಗೆ ಅವಕಾಶ ಕೊಟ್ಟಿತ್ತು. ನೀವೀಗ ಜಾಗ ಮೇಲೆ ಮುಂದಿನ ಬಾರಿ ನಮಾಜ್ ಮಾಡ್ತೀರಾ? ಹಾಗಾದ್ರೆ ನೀವೊಂದು ಕೇಳುವ ದುಷ್ಟ ಮುಸಲ್ಮಾನರ ವಿರುದ್ಧ ಕ್ರಮ ತಗೊಳ್ಬೇಕು ಅಂತ ಆಗ್ರಹ ಮಾಡ್ತಾ ಇದ್ದೇನೆ ನಾನು. ತೀರ್ಪಿನಲ್ಲಿದೆ, ಎಲ್ಲ ದಾಖಲೆಗಳು ನನ್ನ ಹತ್ರ ಇದೆ. ದಾಖಲೆ ಇಲ್ಲ, ನಾನು ಯಾವುದೇ ಒಂದು ಶಬ್ದವನ್ನು ಕೂಡ ಪ್ರಕಟ ಮಾಡ್ತಾ ಇಲ್ಲ. ಇಷ್ಟು ವರ್ಷ ಆಗದೇ ಇರುವಂತ ಕಾರ್ಯವನ್ನ ಈಗ ತರಾತುರೊಳಗಡೆ ಈ ಕೆಲಸವನ್ನು ಮಾಡುವಂತ ಕೆಲಸಕ್ಕೆ ಕೈ ಹಾಕಿದ್ದೀರಿ. ಹಬ್ಬ ಮುಗಿದ ಮೇಲೆ ಯಾವುದೇ ಅಡೆತಡೆಗಳಲ್ಲಿ ಇರ್ತಾ ಇರಲಿಲ್ಲ, ಏನೋ ಸಮಸ್ಯೆಗಳು ಬರ್ತಾ ಇರಲಿಲ್ಲ. ಅವ್ರ ಪಾಡಿಗವರು ನಮಾಜ್ ಮುಗಿಸ್ಕೊಂಡು ಹೊರಟು ಹೋಗ್ತಾರೆ. ಈಗ ಯಾವ ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ವಕ್ಫಿಗೆ ಸಂಬಂಧಪಟ್ಟಂತ ಚರ್ಚೆ ನಡೀತಾ ಇರಬೇಕಾದ್ರೆ ವಕ್ಫ್ ಬಿಲ್ಲನ್ನು ಎರಡನೇ ತಾರೀಕು ಬಜೆಟ್ ಮಾಡ್ತಾರೆ ಅನ್ನುವಂತ ಕೇಂದ್ರ ಸರ್ಕಾರ ಲೋಕಸಭೆ ಒಳಗಡೆ ಪ್ರಸ್ತಾಪ ಮಂಡನೆ ಮಾಡುತ್ತೆ ಅಂತ ಆದಮೇಲೆ ಒಂದು ಆಲೋಚನೆಯನ್ನು, ದುರಾಲೋಚನೆಯನ್ನು ಮಾಡ್ತಾರೆ ಇಲ್ಲಿನ ವಕ್ಫ್ ಕಮಿಟಿಯ ಮುಸಲ್ಮಾನರು. ಆ ಈದ್ಗಾ ಅಂತ ಏನ್ ಕರೀತಾ ಇದ್ದಾರೆ, ನಮಾಜ್ ಮಾಡುವಂತ ಜಾಗ ಇದೆ, ಅವರು ಅದನ್ನ ನಮಾಜ್ ಮಾಡುವಂತ ಜಾಗ ಅಂತ ಹೇಳ್ತಾರೆ. ಇದೆ, ನಾನು ಇಲ್ಲ ಅಂತ ಹೇಳೋದಿಲ್ಲ. ನಮಾಜ್ ಮಾಡ್ಲಿಕ್ಕೆ ನಾವು ಯಾವತ್ತೂ ಕೂಡ ಅವಕಾಶ ಕೊಟ್ಟಿದ್ದೇವೆ. ಅದೊಂದೇ ಜಾಗದಲ್ಲ, ದಯಾನಂದವರು ಡಿ ಸಿ ಆಗಿದ್ದಂತ ಸಂದರ್ಭದೊಳಗಡೆ ಊರು ಬೆಳೆದಿದೆ, ನಮ್ಮ ಸಮಾಜದ ಬೇರೆ ಬೇರೆ ಕಡೆ ಎಲ್ಲ ಇದ್ದಾರೆ. ನಮಾಜ್ ಮಾಡ್ಲಿಕ್ಕೆ ಇಲ್ಲಿ ದೂರ ಬರ್ಲಿಕ್ಕೆ ಹತ್ರ ಹತ್ರ ಇಲ್ಲಿ ತನಕ ಬರ್ಲಿಕ್ಕೆ ದೂರ ಆಗತ್ತೆ, ಹತ್ರದಲ್ಲಿರುವಂತ ಜಾಗಗಳಿಗೆ ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ರು. ಕಂಡೀಷನಲ್ ಆಗಿ ಅವರು ಅದಕ್ಕೆ ಪರ್ಮಿಷನ್ ಅನ್ನು ಕೊಟ್ಟಿದ್ರು, ಇಂತಿಂತ ಜಾಗದಲ್ಲಿ ನೀವು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ, ಮಾಡಿ, ಆದ್ರೆ ಇದು ನಿಮ್ಮ ಹಕ್ಕು ಅಂತ ಪ್ರತಿಪಾದನೆ ಮಾಡ್ಲಿಕ್ಕೆ ನಿಮಗೆ ಅಧಿಕಾರ ಇಲ್ಲ ಅಂತ ಹೇಳಿ ಅವತ್ತಿನ ಡಿ ಸಿ ದಯಾನಂದ್ ಅವರು ಅದನ್ನ ಉಲ್ಲೇಖ ಮಾಡಿ ಕೊಟ್ಟಿದ್ರು. ಇದು ಮೊನ್ನೆ ನಡೆದಂತ ಘಟನೆಗಳು. ಆದ್ರೆ ಇದು ನಮ್ಮದು ಅಂತ ಹೇಳಿ ಪ್ರೂವ್ ಮಾಡ್ಕೊಳ್ಳೋಕೆ ಈ ಒಂದು ವಕ್ಫಿನ ಬಿಲ್ ಏನ್ ಪಾಸ್ ಆಗ್ಬಿಡುತ್ತೆ ಅಂತ ಹೇಳಿ ಆ ರೀತಿ ಒಂದು ಮಾನಸಿಕತೆ ಒಳಗಡೆ ಬಂದು ಅಲ್ಲಿ ಬೇಲಿ ಹಾಕುವಂತ ಪ್ರಯತ್ನ ಮಾಡಿದ್ರು. ಬೇಲಿ ಹಾಕಿ ಇದು ನಮ್ಮದು, ನಮ್ಮ ಜಾಗ, ನಮ್ಮ ಸೊತ್ತು ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಪ್ರಾರಂಭ ಮಾಡಿದ್ರು. ಅದರ ವಿರುದ್ಧ ಪ್ರತಿಭಟನೆಗಳು ನಡೆದಿದೆ, ಆ ಬೇಲಿನ ತೆರವುಗೊಳಿಸಿದೆ. ಇಷ್ಟು ವರ್ಷ ಇಲ್ಲದೆ ಇರುವಂತ ಒಂದು ಈ ಒಂದು ಮಾನಸಿಕತೆ ಈಗ ಏಕಾಏಕಿ ಬರ್ಲಿಕ್ಕೆ ಹೇಗೆ ಪ್ರಾರಂಭ ಆಯಿತು ಶಿವಮೊಗ್ಗದಲ್ಲಿ? ಎಂಟನೇ ತಾರೀಕು ಒಳಗಡೆ ಆ ಒಂದು ವಾತಾವರಣ ಸೃಷ್ಟಿ ಮಾಡಬೇಕು. ನೀವು ಮಾಡದೆ ಹೋದ್ರೆ ಒಂಬತ್ತನೇ ತಾರೀಕು ಬೃಹತ್ ಹೋರಾಟವನ್ನ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ತಗೊಳ್ಳಿದ್ದೇವೆ. ಅದು ನಾಗರಿಕರ ಸೊತ್ತಾಗಿ ಅವತ್ತಿಂದ ಅದು ಬಿಡುಗಡೆ ಮಾಡ್ತಾರೆ.